ಶಿವರಾತ್ರಿಯ ಸಂದರ್ಭ ಇವತ್ತು ಏನು ಮಾಡಿ ತೋರಿಸ್ತೀರಾ?
ನಾನು ಸಬ್ಬಕ್ಕಿ ಕಿಚಡಿ ಮಾಡಿ ತೋರಿಸ್ಕೊಡ್ತೀನಿ. 6 ತಾಸು ನೆನಿಬೇಕು. ನಿಂಬೆಹಣ್ಣು ಹಿಂಡ್ಕೊಳ್ತೀನಿ. ಇದನ್ನು ಪುಡಿ ಮಾಡಿಟ್ಕೊತ ಇದ್ದೀನಿ.
ಇದು ಶೇಂಗಾ ಹುರಿದು ಸಿಪ್ಪೆ ತಕೊಂಡಿದ್ದೀರಲ್ಲ, ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತಿವೆ.
ಸಿಪ್ಪೆ ತಕ್ಕೊಂಡಿದ್ದೀನಿ. ಹೌದು ಹೌದು. ಈಗ ಇದನ್ನು ಹಾಕ್ಕೊಳ್ತೀನಿ.
ಓಕೆ,
ಸಕ್ಕರೆ ಹಾಕ್ಕೊಳ್ತಾನೆ.
ಸಕ್ಕರೆ ಹಾಕೊಳ್ತೀರಾ?
ಇದನ್ನು ಹಾಕ್ಕೊಂಡು ಫಾಸ್ಟಾಗಿ ಕೈ ಆಡಿಸ್ಬೇಕು.
ಕೈ ಆಡ್ಬೇಕಾ?
ಹೌದು ಹೌದು,
ಈಗ ಕಡಲೆ ಹಿಟ್ಟನ್ನು, ಇದು ಶೇಂಗಾ ಪುಡಿ ಇದ್ದಷ್ಟು ರುಚಿ ಜಾಸ್ತಿ. ಇದು ಉಪವಾಸ ಮಾಡಿದಾಗ ನಮಗೆ ತ್ರಾಣನೇ ಇರಲ್ಲ, ಶಕ್ತಿನೇ ಇರಲ್ಲ.
ರುಚಿ ಜಾಸ್ತಿ. ಹೌದು, ಹಾಂ, ಹೌದು
ಹಾಗೆ ತಕ್ಷಣಕ್ಕೆ ಮಾಡಿಬಿಡ್ಬೋದು ಇದನ್ನ ಏನು.
ಹೌದು. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಡ್ತೀನಿ.
ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಮೊದಲನೇದಾಗಿ ನಮ್ಮೆಲ್ಲ ವೀಕ್ಷಕ ವೃಂದಕ್ಕೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಅಮ್ಮ, ಶಿವರಾತ್ರಿಯ ಸಂದರ್ಭ ಇವತ್ತು ಏನು ಮಾಡಿ ತೋರಿಸ್ತೀರಾ?
ನಾನು ಸಬ್ಬಕ್ಕಿ ಕಿಚಡಿ ಮಾಡಿ ತೋರಿಸ್ಕೊಡ್ತೀನಿ. ಕೆಲವರು ಇದಕ್ಕೆ ಸಾಬುದಾಣಿ ಕಿಚಡಿನೂ ಅಂತಾರೆ.
ಹೌದು, ಈ ಸಬ್ಬಕ್ಕಿನ ಸೇವಿಸೋದ್ರಿಂದ ನಾವು ಸಾಕಷ್ಟು ಗಂಟೆಗಳವರೆಗೂ ನಾವು ಉಪವಾಸನ ಮಾಡಬಹುದು.
ಹಾಂ ಹೌದು, ಉಪವಾಸ ಮಾಡಿ ದೇವ್ರ ಧ್ಯಾನ ಮಾಡ್ಕೊತ ಇರ್ಬೋದು.
ಓಕೆ, ಸ್ವಲ್ಪ ಸೇವಿಸಿದ್ರು ಸಾಕು, ಸಮಾಧಾನದಿಂದ ಸಾಕಷ್ಟು ಗಂಟೆಗಳವರೆಗೂ ನಾವು ಕಳಿಬಹುದು.
ಹೌದು. ಹಾಂ,
ಬನ್ನಿ, ಈ ಸಂಚಿಕೆಯಲ್ಲಿ ಯಾವ ರೀತಿ ಸಾಬುದಾನಿ ಕಿಚಡಿಯನ್ನ ಮಾಡೋದು ಅಂತ ನೋಡೋಣ.
ನಾನು ಸಾಬುದಾಣಿ ಕಿಚಡಿ ಮಾಡಲು ಅರ್ಧ kg nylon ಸಬ್ಬಕ್ಕಿ ತಗೊಂಡಿದ್ದೀನಿ. ನೈಲಾನ್ ಸಬ್ಬಕ್ಕಿ ಈ ಥರ ಇರುತ್ತೆ. ಇದನ್ನು 2 ಸಲ ಚೆನ್ನಾಗಿ ತೊಳ್ಕೊತಾರೆ.
ಇದನ್ನ ನೇರವಾಗಿ ನೆನ್ಸಕ್ಕೆ ಹಂಗೆ ಇಡಕ್ಕೆ ಬರಲ್ಲ, ತೊಳೆದಿಟ್ಕೊಳ್ಳೋದು ಒಳ್ಳೇದು.
ಇಲ್ಲ ಹಂಗೆ ಹೌದು. ಈಗ 2 ಸರಿ ತೊಳೆದು ಒಂದು 6 ತಾಸು ನೆನಿಬೇಕಿದು.
ಓಕೆ.
ನಾವು ಬೆಳಿಗ್ಗೆ ಮಾಡ್ಬೇಕಂದ್ರೆ ರಾತ್ರಿಯೇ ಕ್ಲೀನಾಗಿ ತೊಳೆದು ಇದನ್ನು ಮಾಡಿ ನೆನೆ ಇಡಬೇಕು.
ನೈಲಾನ್ ಸಬ್ಬಕ್ಕಿನಾದ್ರೂ ತಗೋಬೋದು ಅಥವಾ ನಾರ್ಮಲ್ ಸಬ್ಬಕ್ಕಿ ಏನು ಸಿಗುತ್ತಲ್ಲ ಅದನ್ನು ತಗೋಬೋದಲ್ಲಮ್ಮ?
ಅದನ್ನು ತಗೋಬೋದು. ಅದು ಸ್ವಲ್ಪ ಹಿಟ್ಟು ಬರುತ್ತೆ ಅದು, ಹಂಗಾಗಿ ಮುದ್ದೆ ಆಗುತ್ತದು.
ಹಾಂ ಹಾಂ, ಜಾಸ್ತಿ ನೆಂದು ಬಿಟ್ರೆ ಪುಡಿ ಪುಡಿನೂ ಆಗುತ್ತಲ್ಲ ಅದು.
ಹ್ಞೂ, ಪುಡಿ ಪುಡಿನೂ ಆಗುತ್ತೆ.
ಓಕೆ.
ಇದು ಏನಾಗಲ್ಲ.
ಹಾಂ ಹಾಂ ಹಾಂ,
ಇದು ಕಿವುಚಿ.
ಎಷ್ಟು ಒಂದು 6 ತಾಸು ನೆನಿಬೇಕ್ರಾ ಇದು?
ಹೌದು, 6 ತಾಸು ನೆನಿಬೇಕು.
ಜಾಸ್ತಿ ನೆಂದರೂ ಪರವಾಗಿಲ್ಲ.
ಹ್ಞೂ, ಸ್ವಲ್ಪ ಜಾಸ್ತಿನೇ ಅಂದರೆ ಪರವಾಗಿಲ್ಲ.
ಈ ಸರಿ ಈ ಥರ ಕ್ಲೀನಾಗಿ 2 ಸಾರಿ ತೊಳ್ಕೊಂಡಿದ್ದೀನಿ.
ಹ್ಞೂ ಓಕೆ.
ತೊಳ್ಕೊಂಡಾದ್ಮೇಲೆ ಇದ್ರ ಮೇಲೆ ಸ್ವಲ್ಪ ನೀರು ನಿಲ್ಲಬೇಕು ಆ ಥರ.
ಹ್ಞೂ ಹ್ಞೂ
ಇದನ್ನು 6 ತಾಸು.
ಹ್ಞೂ ಒಂದು 6 ತಾಸು ಬಿಟ್ಬಿಡೋಣ ಇದನ್ನು.
6 ತಾಸು ಬಿಟ್ಬಿಡು. ಸಬ್ಬಕ್ಕಿ 6ರಿಂದ 8 ತಾಸು ಚೆನ್ನಾಗಿ ನೆಂದಿದೆ.
ಹ್ಞೂ
ನಾನು ಸಬ್ಬಕ್ಕಿ ನೆನೆ ಇಡೋ ಮುಂದೆ 1 ಇಂಚು ನೀರು ಮೇಲೆ ನಿಲ್ಲಂಗೆ ಹಾಕಿದ್ದೆ.
ಹೌದು,
ಈಗ ಅದು ನೀರೆಲ್ಲ ಹಿಂಗ್ಕೊಂಡಿದೆ.
ಹಿಂಗೋಗಿದೆಯಲ್ಲ ನೀರು?
ಹಿಂಗೆ ಹೋಗಿದೆ, ಚೆನ್ನಾಗಿ ನೆಂದಿದ್ದಾವೆ ಇವಾಗ ಸಬ್ಬಕ್ಕಿ.
ಹ್ಞೂ
ಈ ಹಂತದಾಗ ನಾನು ಇಲ್ಲಿ 4 ಸ್ಪೂನ್ ಉಪ್ಪು ಹಾಕ್ಕೊಳ್ತೀನಿ.
ಹ್ಞೂ ಮೊದಲೇ ಹಾಕ್ಕೋಬೇಕಾ ಇದಕ್ಕೆ?
ಹೌದು, ಇದನ್ನು 4 ಸ್ಪೂನ್ ಉಪ್ಪು ಹಾಕ್ಕೊಳ್ತೀನಿ, ರುಚಿಗೆ ತಕ್ಕಷ್ಟು.
ಹ್ಞೂ ರುಚಿಗೆ ತಕ್ಕಷ್ಟು. ಹ್ಞೂ ಹ್ಞೂ ಒಂದು 2 ಸ್ಪೂನು, 2-2.5 ಸ್ಪೂನಾ?
ಎಲ್ಲ 3.5 ಸ್ಪೂನ್ ಹಾಕಿದೆ.
ಹ್ಞೂ
ಇದನ್ನು ಚೆನ್ನಾಗಿ ಕಾಯಿಸ್ಕೊ.
ಹ್ಞೂ ಉಪ್ಪು ಜಾಸ್ತಿ ಆಗಲ್ಲ ತಾನೇ?
ಆಗಲ್ಲ ಆಗಲ್ಲ ಆಗಲ್ಲ,
ಹ್ಞೂ ಹ್ಞೂ
ಜಾಸ್ತಿ ಆಗಲ್ಲ.
ಹ್ಞೂ ಹ್ಞೂ
ಆಮೇಲೆ ಇದಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ಕೊಳ್ತೀನಿ.
ಹ್ಞೂ ಇದು ಮುಂಚೆನೇ ಹಿಂಡಿಟ್ಕೋಬೇಕಾ?
ಮೊದಲೇ ಇದನ್ನು ರೆಡಿ ಇಟ್ಕೊಂಬಿಟ್ರೆ ಒಗ್ಗರಣೆಯಲ್ಲಿ
ಹಾಂ, ಅಂದರೆ ಈ ಸಬ್ಬಕ್ಕಿ ಉಪ್ಪು ಮತ್ತು ಹುಳಿನ ಹಿಡ್ಕೋಬೇಕು ಅನ್ನೋ ಕಾರಣಕ್ಕೆ ಮೊದಲೇ ಮಾಡಿಡ್ತಿದ್ದೀರಾ?
ಹೌದು ಹೌದು ಹೌದು.
ಹ್ಞೂ
ಇಲ್ಲ ಅಂದರೆ ಅದು ಉಳ್ಳಾಗಡ್ಡೆ ಇದಕ್ಕಾಗ್ಬಿಡುತ್ತೆ, ಅದು ಈರುಳ್ಳಿಗೆ ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ಹಿಡಿದು ಬಿಟ್ಟರೆ ಅಲ್ಲಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದಾಗುತ್ತೆ.
ಹಾಂ ಹ್ಞೂ
50 ಗ್ರಾಮು ಹುರ್ಗಡ್ಲಿದಾವು, ಇದನ್ನು ಪುಡಿ ಮಾಡಿಟ್ಕೊತ ಇದ್ದೀನಿ. ಇವಾಗ ಕಡಲೆ ಹಿಟ್ಟು ರೆಡಿ ಆಯಿತು. ಈ ಥರ ಪೂರ್ತಿ ಸಣ್ಣ ಆಗ್ಬೇಕು. ನಾನು ಇದೇ ಜಾರಲ್ಲಿ ಒಂದು 200 ಗ್ರಾಮು ಶೇಂಗಾ ಬೀಜನ ಪುಡಿ ಮಾಡ್ಕೊತ ಇದ್ದೀನಿ.
ಹ್ಞೂ ಇದು ಶೇಂಗಾ ಹುರಿದು ಸಿಪ್ಪೆ ತಗೊಂಡಿದ್ದೀರಲ್ಲ?
ಸಿಪ್ಪೆ ತಕ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಹುರ್ಗಡ್ಲೆನ ಫುಲ್ ಸಣ್ಣ ಮಾಡ್ಕೊಂಡಿದ್ರಿ,
ಇದು ಒರಟಿರ್ಬೇಕು, ತರಿ ತರಿ ತರಿಯಾಗಿ.
ತರಿ ತರಿ ಆಗಬೇಕಾ? ಹ್ಞೂ
ಹಾಗಾಗಿ ಮಿಕ್ಸಿನ ಉಲ್ಟಾ ಮಾಡ್ಕೋಬೇಕು
ಸರಿ ಅಮ್ಮ.
ಈ ಥರ.
ಹ್ಞೂ
ಸ್ವಲ್ಪ ಸಾಕು, ಇಷ್ಟ ಆದರೆ ಸಾಕು.
ಓ, ಸ್ವಲ್ಪ.
ಹೌದು, ಸ್ವಲ್ಪ.
ಹ್ಞೂ ಹ್ಞೂ
ಹಾಂ
ಸ್ವಲ್ಪ ಕಾಳು ಕಾಳು ಸಿಗಬೇಕು ಬಾಯಿಗೆ.
ಹಾಂ ಹಾಂ ಇದಾವೆ, ಕಾಳಿದಾವೆ ಒಳಗಡೆ.
ಹಾಂ ಹ್ಞೂ ಪೂರ್ತಿ ಸಣ್ಣ ಆಗಬಾರ್ದು.
ಅದೇ ಈ ಥರ ಪೂರ್ತಿ ಸಣ್ಣ ಆಗಬಾರ್ದು, ಈ ಥರ ತರಿ ತರಿಯಾಗಿರ್ಬೇಕು. ಈಗ ನಾನು ಒಗ್ಗರಣೆಗೆ ಗ್ಯಾಸ್ ಹಚ್ಕೊಂಡು ಈ ಒಂದು
ಓಕೆ.
150 ಗ್ರಾಮ್ನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ.
ಹ್ಞೂ 150 ml.
ಹಾಂ, 150 ml.
ಹ್ಞೂ
ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಚೆನ್ನಾಗಿ ಉದುರುದ್ರಾಗ ಆಗುತ್ತೆ.
ಹ್ಞೂ ಎಣ್ಣೆ ಮುಂದಿರ್ಬೇಕು ಇದಕ್ಕೆ.
ಹೌದು ಹೌದು ಹೌದು
ಮುಂದೆ ಸ್ವಲ್ಪ ಎಣ್ಣೆ ಕಾಯ್ಬೇಕ್ರಾ?
ಹೌದು.
ಹ್ಞೂ
ಸಾಸಿವೆ 1 ಸ್ಪೂನ್ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಸಾಸಿವೆ ಎಲ್ಲ ಚಟಪಟ ಅನ್ಬೇಕಲ್ಲ.
ಹೌದು, ಚಟಪಟ ಅನ್ಬೇಕದು.
ಹ್ಞೂ ಈಗ ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತೀವಿ.
ಹ್ಞೂ, ಹೌದು ಹೌದು, ಚಟಪಟ ಅಂತ ಇದೆ.
ಹ್ಞೂ
ಇವಾಗ ಅದು ಚಟಪಟ ಅಂದ ಕೂಡಲೇ ಏನು ಮಾಡ್ತೀನಿ, ಜೀರಿಗೆ ಹಾಕೊಳ್ತಾ 1 ಸ್ಪೂನ್, 1 ಸ್ಪೂನ್ ಜೀರಿಗೆ.
ಹ್ಞೂ ಜೀರಿಗೆ ಎಷ್ಟಮ್ಮ? ಹಾಂ ಹಾಂ
ಇದು ಆದ ತಕ್ಷಣವೇ ನಾನು ಒಂದು 8-10 ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿರೋದು.
ಓಕೆ ಓಕೆ, ಸಣ್ಣದಾಗಿ ಹೆಚ್ಕೊಂಡಿದ್ದು. ಹ್ಞೂ ಹ್ಞೂ ಓಕೆ, ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿ.
ಈಗ ಇದನ್ನು ಹಾಕ್ಕೊಳ್ತೀನಿ. ಹಾಂ, ಹಸಿಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ.
ಹಾಂ ಅಮ್ಮ.
4 ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ.
ಹಾಂ ಓಕೆ.
ಹಾಂ, ಇದು ಈರುಳ್ಳಿ ಬೇಡ ಅನ್ನೋರು ಸ್ಕಿಪ್ ಮಾಡ್ಕೋಬೋದು.
ಹಾಂ, ಕೆಲವರು ಈರುಳ್ಳಿ ತಿನ್ನೋಕ್ಕೆ ಇಷ್ಟಪಡಲ್ಲ.
ಹೌದು ಹೌದು, ಉಪವಾಸ ಇದ್ದ ದಿವಸ.
ಏನಪ್ಪ ಉಪವಾಸ ಎಲ್ಲ ಮಾಡಿದ್ವಿ ನಾವು, ಈರುಳ್ಳಿ ಬೆಳ್ಳುಳ್ಳಿ ತಿನ್ನಕ್ಕೆ ಹೇಳ್ತಾರಲ್ಲ ಇವರು ಅಂತ ಅನ್ಕೋಬೇಡಿ.
ಹೌದು ಹೌದು, ಅದೇ. ಹಾಂ,
ಕೆಲವೊಬ್ರು ಉಪವಾಸಕ್ಕಿದೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಹೌದು,
ಇನ್ನು ಕೆಲವೊಬ್ರು ಯಾವುದೇ ಕಾರಣಕ್ಕೂ ಈರುಳ್ಳಿ ಬೆಳ್ಳುಳ್ಳಿನ ಬಳಸಲ್ಲ.
ಬಳಸಲ್ಲ.
ಬೇಡದೇ ಇದ್ದವ್ರು ಬಿಡ್ಬೋದು, ರುಚಿಯಲ್ಲಿ ಅಂತ ಏನು ವ್ಯತ್ಯಾಸ ಆಗಲ್ಲ.
ಹಾಂ
ಮುಂದೆ ಈಗ ಈರುಳ್ಳಿಯಲ್ಲಿರುವ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಳ್ತೀರಾ?
ಹಾಂ, ಬಾಡಿಸ್ಕೊಳ್ತೀನಿ.
ಈ ಸಬ್ಬಕ್ಕಿ ನೆಂದ್ಬಿಟ್ರೆ ಬಾಕಿ ಎಲ್ಲ ಮಾಡ್ಕೊಳ್ಳೋದು ಬಹಳ ಸುಲಭ ಅಲ್ಲಮ್ಮ ಇದು.
ಹೌದು, ಭಾಳ ಈಜಿ, ಭಾಳ ಈಜಿ.
ಹಾಂ ಹಾಂ
ಅದು ನೆಂದು ರೆಡಿ ಇತ್ತು ಅಂದರೆ ನಾವು ಬೆಳಗ್ಗೆ ಮಾಡ್ಕೋಬೇಕಂದ್ರೆ ರಾತ್ರಿ ನೆನೆ ಇಟ್ಬಿಡ್ಬೇಕು.
ಹಾಂ. ಈ ಸಬ್ಬಕ್ಕಿ ಬೇಯಲಿಲ್ಲ ಅಂದ್ರೆ ಕೆಲವೊಬ್ರು ಕುಕ್ಕರಲ್ಲೆಲ್ಲ ವಿಸಲ್ ಹೊಡ್ಸ್ಕೊಂಡ್ಬಿಡ್ತಾರೆ ಅದು.
ಇಲ್ಲ ಇಲ್ಲ ಇಲ್ಲ, ಅದು ನೆನೆಲಿಲ್ಲಿದ್ದರೆ, ಓಹೋ, ನೆನೆದೇ ಇದ್ದರೆ, ನೆಂದಿರೋದು ಈಗ ಚೆನ್ನಾಗಿ ಬೆಂದುಬಿಡುತ್ತೆ.
ಹಾಂ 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 ಹಾಂ. ಅಲ್ಲ, ಇನ್ಸ್ಟೆಂಟಾಗಿ ಹಂಗೆ ಮಾಡ್ಕೊಳಕ್ ಚೆನ್ನಾಗಿ ಆಗಲ್ಲಲ್ಲ ನೆಂದ್ರನೆ.
ಆಗಲ್ಲ, ಕಿಚಿ ಕಿಚಿ ಆಗುತ್ತೆ ಅದು.
ಹಾಂ, ನೆಂದ್ರನೆ ರುಚಿ.
ಹಾಂ, ಈಗ ಇದು ಇನ್ನೊಂಚೂರು ಹಸಿ ವಾಸನೆ ಹೋಗಲಿ.
ಹ್ಞೂ. ಈಗ ನಾವು ಇಲ್ಲಿ ನೈಲಾನ್ ಸಬ್ಬಕ್ಕಿ ಬಳಸ್ತಿದೀವಮ್ಮ.
ಹೌದು,
ಇನ್ನೊಂದು ರೀತಿ ಸಬ್ಬಕ್ಕಿ ಬರುತ್ತಲ್ಲ, ಅದನ್ನು ಬೇಕಾದ್ರೆ ಬಳಸ್ಬೋದಲ್ಲ?
ಹಾಂ, ಬಳಸ್ಬೋದು. ಅದನ್ನು ಚೆನ್ನಾಗಿ ತೊಳೆದು ಅದು ಸ್ವಲ್ಪ ಫಾಸ್ಟಾಗಿ ಮಾಡ್ಬೇಕು, ಹಿಟ್ಟು ಬರುತ್ತೆ ಅದು ಸ್ವಲ್ಪ ಹಿಟ್ಟು ಹಿಟ್ಟಾಗುತ್ತೆ.
ಹಿಟ್ಟಿಟ್ಟಾಗ್ಬಿಡುತ್ತೆ. ಒಂದು 3-4 ತಾಸಿಗೆ ನೆನೆಯುತ್ತಾ ಅದು?
ಹ್ಞೂ, ನೆನೆಯುತ್ತೆ 4 ತಾಸಿಗೆ ಬೇಗ ನೆನೆಯುತ್ತೆ.
ಸ್ವಲ್ಪ ಬೇಗ ನೆನೆಯುತ್ತಾ? ಹಾಂ ಹಾಂ.
2 ಸ್ಪೂನು ಸಕ್ಕರೆ ಹಾಕೊಳ್ತಾರೆ.
ಸಕ್ಕರೆ ಹಾಕೊಳ್ತೀರಾ?
ಹಾಂ,
ಹ್ಞೂ. ಸಕ್ಕರೆ ಹಾಕೊಳ್ಳೋದ್ರಿಂದ ಏನಾಗುತ್ತಮ್ಮ?
ಅದೇ ಅದು ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ಅದು.
ಚೆನ್ನಾಗಿ. ಹಾಂ.
ಹಾಂ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈರುಳ್ಳಿ, ಇದು ಹಸಿಮೆಣ್ಸಿನ್ಕಾಯಿ ಖಾರ, ಹುಳಿ, ಉಪ್ಪು ಜೊತೆಗೆ ಸ್ವೀಟು ಇದ್ದರೆ ಹೊಸ ಉಪ್ಪಿಟ್ಟು ಚೆನ್ನಾಗಾಗುತ್ತೆ ಇದು.
ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ.
ಸಕ್ಕರೆ ತಿಂದೇ ಇರೋರು ಒಂದು ತುಂಡು ಬೆಲ್ಲ ಹಾಕ್ಕೋಬೋದಾ?
ಕಿಚಡಿ ಹಾಕೋಬೋದು ಬೆಲ್ಲನ.
ಒಂದು ಸ್ವಲ್ಪ ಸಿಹಿ ಅಂಶ ಇದ್ರೆ ಒಳ್ಳೇದು ಅಂತೀರಾ?
ಹೌದು ಹೌದು.
ಓಕೆ.
ಈಗ ನಾನು ಸಬ್ಬಕ್ಕಿ ಹಾಕ್ಕೊಳ್ತೀನಿ.
ಈಗ ಈರುಳ್ಳಿ ಹೊಂಬಣ್ಣಕ್ಕೆ ತಿರುಗಿದೆ, ಚೆನ್ನಾಗಿ ರೋಸ್ಟ್ ಆಗಿದೆ.
ಹೌದು, ರೋಸ್ಟ್ ಆಗಿ ಸಬ್ಬಕ್ಕಿ ಹಾಕೊ.
ಈ ಹಂತದಲ್ಲಿ ನೀವು ಸಬ್ಬಕ್ಕಿ ಹಾಕೊಳ್ತೀರಾ? ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಸಬ್ಬಕ್ಕಿ ಎಲ್ಲ ನೆಂದಿದೆ ಇದು.
ಹೌದು
ಇದಕ್ಕೆ ಉಪ್ಪು ನಿಂಬೆಹಣ್ಣು ಹಾಕಿ ಬೆರೆಸಿಟ್ಕೊಂಡಿದ್ರಿ.
ಹೌದು ಹೌದು
ಒಂದು ಬೆರೆಸಿಟ್ಕೊಂಡು ಒಂದು 5 ನಿಮಿಷ ಆಗಿದೆ ಅಷ್ಟೇ.
ಹೌದು, 5 ನಿಮಿಷ ಆಗಿದೆ.
ಹಾಂ, ಹಾಕ್ತೀರಾ?
ಈಗ ಇದನ್ನು ಹಾಕ್ಕೊಂಬಿಡ್ತೀನಿ.
ಹಾಂ,
ಹಾಂ, ಈಗ ಇದನ್ನು ಹಾಕ್ಕೊಂಡು ಫಾಸ್ಟಾಗಿ ಕೈ ಆಡಿಸ್ಬೇಕು.
ಕೈ ಆಡ್ಬೇಕಾ? ಯಾಕೆ ತಳ ಹಿಡಿಯೋ ಸಾಧ್ಯತೆ ಇರುತ್ತಾ ಇದು?
ಹಾಂ, ಹಿಡಿಯಲ್ಲ, ಎಲ್ಲವೂ ಒಂದೇ ಸಮನೆ ಬೇಯಬೇಕಲ್ಲ.
ಹಾಂ, ಓ ಹೌದಲ್ಲ, ಹೌದು.
ಕಾಳು ಕೆಳಗಡೆ ಕಾಳು ಜಾಸ್ತಿ ಬೇಯುತ್ತೆ, ಮೇಲಿಂದ ಇದು ಆಗುತ್ತೆ.
ಹಾಂ, ಹ್ಞೂ
ಹಾಗಾಗಿ ಇದನ್ನು ಸ್ವಲ್ಪ
ಹ್ಞೂ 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 ಫ್ಲೇಮು ಏನು ಲೋ ಫ್ಲೇಮ್ ಇಟ್ಕೊಂಡಿದ್ದೀರಾ ಈಗ ಅಥವಾ ಮೀಡಿಯಮ್ಮ?
ಇಲ್ಲ, ಮೀಡಿಯಮ್ ಫ್ಲೇಮ್ ಐತೆ.
ಮೀಡಿಯಮ್ ಫ್ಲೇಮ್ನಲ್ಲೇ.
ಹೌದು.
ಹ್ಞೂ.
ಹಾಂ ಹಾಂ, ಈಗ
ಈ ಒಗ್ಗರಣೆ ಎಲ್ಲ ಚೆನ್ನಾಗಿ ಸಬ್ಬಕ್ಕಿಗೆ ಹತ್ತಬೇಕು.
ಹತ್ತಬೇಕು, ಪ್ರತಿಯೊಂದು ಅಗಳಗಳಿಗೆ ಹತ್ಬೇಕು ಅದು.
ಹಾಂ, ಹ್ಞೂ ಹ್ಞೂ ಹ್ಞೂ.
ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕಡಿಮೆ ಮಾಡೋಣ.
ಉರಿ ಜಾಸ್ತಿ ಅನಿಸಿದ್ರೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಬೋದು.
ಹಾಂ, ಹೌದು.
ಹ್ಞೂ. ಇದು ಇನ್ನೊಂದು ನನಗನ್ಸಿದ್ದೇನು ಅಂದರೆ, ಇದು ಎಷ್ಟು ಈಸಿನೋ ಅಷ್ಟೇ ಕಷ್ಟ ಅಂತ ನನಗನ್ನಿಸ್ತು.
ಹಾಂ
ಯಾಕಂತಂದರೆ ನಿಮ್ಮ ಅನುಪಸ್ಥಿತಿಯಲ್ಲಿ ಕೆಲವೊಮ್ಮೆ ನಾನು ಇದನ್ನು ಮಾಡೋಕ್ಕೆ ಟ್ರೈ ಮಾಡಿದಾಗ ಕೆಡಿಸಿರೋದೇ ಜಾಸ್ತಿ ನಾನು.
ಹಾಂ ಹಾಂ,
ಹಾಗಾಗಿ ನನಗೆ ಯಾಕಂದರೆ ಸಬ್ಬಕ್ಕಿ ತಳ ಹಿಡಿದು ಬಿಡ್ತಾವ ಒಂದೊಂದು ಸರಿ.
ಹೌದಾ? ಇಲ್ಲ, ನಾನೇ ಹೌದು, ಅದಕ್ಕೆ ತಕ್ಷಣ ಕೈ ಆಡಿಸ್ಬೇಕು ಅಂದಿದ್ದು.
ಹಾಂ ಹಾಂ,
ಹಿಡಿಯಲ್ಲ, ಎಣ್ಣೆ ಚೆನ್ನಾಗಿ ಹಾಕಿದ್ದೀವಲ್ಲ.
ಓಹೋ,
ಹಾಂ, ಎಣ್ಣೆ ಕಡಿಮೆ ಹಾಕಿದರೆ ಮತ್ತು ಅದು ಸಬ್ಬಕ್ಕಿ ಚೆನ್ನಾಗಿ ನೆಂದಿರಲಿಲ್ಲದ್ರೆ ಹಾಂ ಹಂಗಿದ್ರೆ ಹಿಡಿಯುತ್ತದು.
ಹಾಂ, ಚೆನ್ನಾಗಿ ನೆಂದಿಲ್ಲ ಅಂತಂದರೆ.
ಈಗ ನೋಡು ಎಷ್ಟು ಚೆನ್ನಾಗಿ ಇದಾಗ್ತೈತಿ.
ಹಾಂ, ಹ್ಞೂ.
ಹ್ಞೂ,
ಈ ಉಪವಾಸದ ಸಂದರ್ಭ ಇಲ್ಲದೆ ಇದ್ದಾಗಲೂ ಆಗಾಗ ಈ ಸಬ್ಬಕ್ಕಿ ಉಪ್ಪಿಟ್ಟು, ಹಾಂ, ಇದನ್ನ ಈ ಕಾಡು ಗೆಣಸಿರುತ್ತಲ್ಲಮ್ಮ, ಅದರಿಂದ ಮಾಡ್ತಾರೆ ಇದನ್ನ.
ಹೌದು ಹೌದು, ಆರೋಗ್ಯಕ್ಕೆ ಭಾಳ ಒಳ್ಳೇದಿದು. ಹಾಂ, ಹೌದು, ಹೌದು ಹೌದು.
ಹಾಂ,
ಈಗ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ.
ಸೊ ಈಗ ಎಷ್ಟು ಬೆಂದ ಮೇಲೆ ಕಡಲೆ ಹಿಟ್ಟು ಹಾಕೋಬೇಕು?
ಇದು ಒಂದು ಮುಕ್ಕಾಲು ಭಾಗ ಬೆಂದಿದೆ ಈಗ.
ಇದು ಸ್ವಲ್ಪ ಸ್ವಲ್ಪ ಇದು ಬೆಂದ ಮೇಲೆ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗುತ್ತಲ್ಲ ಸಬ್ಬಕ್ಕಿ.
ಹಾಂ, ಹೌದು ಹೌದು ಹೌದು, ಟ್ರಾನ್ಸ್ಪರೆಂಟ್.
ಹಾಂ, ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಸ್ವಲ್ಪ ಆಗಿದೆ.
ಹೌದು ಹೌದು ಹೌದು, ಈಗಾಗಲೇ ಟ್ರಾನ್ಸ್ಪರೆಂಟ್ ಆಗ್ತಾ ಬಂದಿದೆ, ಆಗಿದೆ.
ಹಾಂ, ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗ್ಬಿಡುತ್ತೆ,
ಹಾಂ, ಇನ್ನು ಈ ಹಂತದಲ್ಲಿ ಹಾಕ್ಕೊಂಡ್ರೆ ತಳ ಹಿಡಿಯಲ್ಲ.
ಬಿಳಿ ಬಣ್ಣದಿಂದ ಪಾರದರ್ಶಕ ಆಗ್ತಾ ಹೋಗುತ್ತೆ ಇದು ಸ್ವಲ್ಪ.
ಹಾಂ, ಹೌದು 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 ಹೌದು, ಈ ಥರ.
ಈಗ ಕಡಲೆ ಹಿಟ್ಟನ್ನು ಪುಡಿ ಮಾಡಿ ಇಟ್ಕೊಂಡಿದ್ರಿ ಸಣ್ಣದಾಗಿ.
ಹೌದು.
ಎಷ್ಟು ಹಾಕೊಳ್ತೀರಮ್ಮ?
ಹ್ಞೂ ಹ್ಞೂ, 2-3 ಹಿಡಿ ಹಾಕ್ಕೊಂಡಿದ್ದೀನಿ.
1-2 ಹಿಡಿ ಹಾಕೊಂಡ್ರಿ. ಹಾಂ, 2ರಿಂದ 3 ಹಿಡಿ.
ಹ್ಞೂ, ನೋಡ್ಕೊಂಡು ಮತ್ತೆ ಬೇಕಾದ್ರೆ ಹಾಕ್ಕೋಬೋದು.
ಓಕೆ.
ಹ್ಞೂ, ಇವಾಗ ತಳ ಹಿಡಿಯೋದೇ ಇಲ್ಲ ಇವಾಗ.
ಹ್ಞೂ. ಓಹೋ ಹೋ ಹೋ, ಇದಾ ಟ್ರಿಕ್ಕು.
ಹಾಂ ಹಾಂ, ಈ ಕಡಲೆ ಹಿಟ್ಟು ಉದುರು ಉದುರು ಆಗುತ್ತೆ ಇವಾಗ ಎಲ್ಲ.
ಹಾಂ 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 ಹಾಂ. ಓ, ಈಗ ಬೇಯುತ್ತೆ, ಅದ್ರ ತಳ ಹಿಡಿಯಲ್ಲ.
ಹೌದು, ಹಿಡಿಯಲ್ಲ, ತಳ ಹಿಡಿಯೋದೇ ಇಲ್ಲ ಇವಾಗ.
ಏನು ಬಾರಿ ಬಾರಿ ಟ್ರಿಕ್ ಇರ್ತಾವಪ್ಪ ಇವೆಲ್ಲ.
ಇನ್ನು ಹೌದಾ, ಟ್ರಾನ್ಸ್ಪರೆಂಟ್ ಆಗ್ತಾ ಬಂತು.
ಹ್ಞೂ, ಹೌದು.
ಮತ್ತು ಕಡಲೆ ಹಿಟ್ಟು ಹಾಕಿಂದೆ ಎಷ್ಟು ಉದುರು ಉದುರು ಬರುತ್ತೆ.
ಹ್ಞೂ. ಸೊ ಸಬ್ಬಕ್ಕಿಗೆ ಆ ಕಡಲೆ ಹಿಟ್ಟಿನ ಕೋಟಿಂಗ್ ಸಿಕ್ಬಿಟ್ರೆ ಅವು ಸಿಯೋದಿಲ್ಲ.
ಹ್ಞೂ ಹೌದು, ಸಿಯೋದಿಲ್ಲ, ಸಿಯೋದಿಲ್ಲ, ತಳಕ್ಕೆ ಹಿಡಿಯಲ್ಲ ತಳನ.
ಹ್ಞೂ, ಒಂಥರ ರಕ್ಷಾ ಕವಚ ಅಂತ ಹೇಳಬಹುದು.
ಹೌದು.
ಎಲ್ಲಾದರೂ ಹಿಂಗೆ ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಬೆಳ್ಳಗೆ ಅಂತ ಅನ್ನಿಸ್ದಾಗ ಇನ್ನೊಂದು ಹಿಡಿಯಷ್ಟು ಹಾಕ್ತೀರಾ?
ಹ್ಞೂ ಅದೇ ಈಗ ಏನೊಂದು ಹಿಡಿ ಅಷ್ಟು ಹಾಕ್ತೀನಿ,
ಹಾಂ
ಇಷ್ಟು ಹಾಕ್ಕೊಂಡಿದ್ದೀನಿ.
ಹಾಂ
ಹ್ಞೂ, ಈಗೆಲ್ಲ ಟ್ರಾನ್ಸ್ಪರೆಂಟ್ ಆಗಿದೆ ಅದು.
ಹಾಂ.
ಹ್ಞೂ, ಇದೇ ಹಂತದಾಗ ನಾನು ಶೇಂಗಾ ಬೀಜ ಹಾಕ್ಕೊಳ್ತೀನಿ.
ಶೇಂಗಾ ಪುಡಿ, ಶೇಂಗಾ ಬೀಜದ ಪುಡಿ, ಹುರಿದಿರುವಂಥ ಶೇಂಗಾ ಬೀಜಗಳನ್ನು ಪುಡಿ ಮಾಡಿ ಇಟ್ಕೊಂಡಿದ್ರಿ.
ಹ್ಞೂ, ಶೇಂಗಾ ಪುಡಿ. ಹಾಂ ಹೌದು ಹೌದು, ಪುಡಿ ಮಾಡಿ ಇಟ್ಕೊಂಡಿದ್ದೆ. ಹ್ಞೂ, ನಾನು ಇದಕ್ಕಾಲೆ ನಿಂಬೆ ಹುಳಿ ಉಪ್ಪು ಮೊದಲೇ ಹಾಕ್ಬಿಟ್ಟಿದ್ದೆ.
ಹಾಂ, ಹಾಕಿದ್ರಿ.
ಹೌದು, ಈಗೇನೂ ಹಾಕೋ ಅವಶ್ಯಕತೆ ಇಲ್ಲ ಉಪ್ಪು.
ಹ್ಞೂ. ಹಾಂ.
ಇದು ಬೇಕಾದ್ರೆ ಉಪ್ಪು ಕಡಿಮೆ ಆಗಿದೆ ಅಂದರೆ ನೀವು ಹಾಕ್ಕೋಬೋದು ನೋಡ್ಕೊಂಡು.
ಹ್ಞೂ, ನೋಡ್ಕೊಂಡು ಹಾಕೋಬೋದು ಒಂದು ಸ್ವಲ್ಪ. ಹ್ಞೂ. ಶೇಂಗಾನ ಈ ಥರ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ರಿ.
ಹಾಂ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ.
ಓಕೆ.
ಹ್ಞೂ
ಹ್ಞೂ, ಇದನ್ನು ಪೂರ್ತಿಯಾಗಿ ಹಾಕ್ಬಿಡ್ತೀರ.
ಹಾಂ, ಪೂರ್ತಿ ಹಾಕ್ಬಿಡ್ಬೇಕಿದು,
ಹ್ಞೂ, ಇದು ಶೇಂಗಾ ಪುಡಿ ಇದ್ದಷ್ಟು ರುಚಿ ಜಾಸ್ತಿ ಇದು.
ರುಚಿ ಜಾಸ್ತಿ. ಇವಾಗೆಲ್ಲ ಶೇಂಗಾ ಬೀಜ ಕಾಣಿಸುತ್ತೆ ಇವಾಗ.
ಹೌದು.
ಹಾಂ, ನಾವು ಹಾಕಿರೋ ಬೀಜ.
ಹ್ಞೂ, ಹಾಂ, ತುಂಬಾ ತರಿ ತರಿಯಾಗಿರಬಾರ್ದಲ್ಲಮ್ಮ?
ಹೌದು, ತುಂಬ ತರಿ ಇಡೀ ಕಾಳು ಬರಬಾರ್ದು.
ಹಾಂ ಹಾಂ,
ಹ್ಞೂ,
ಅಲ್ಲೊಂದು ಇಲ್ಲೊಂದು ಅರ್ಧಂಬರ್ಧ ತುಂಡುಗಳು ಸಿಗ್ಬೇಕು ಬಾಯಿಗೆ.
ಅಲ್ಲೊಂದು ಇಲ್ಲೊಂದು. ಹೌದು ಹೌದು. ಹ್ಞೂ, ಇವಾಗ ರೆಡಿ ಆಯಿತು ಉಪ್ಪಿಟ್ಟು.
ಹ್ಞೂ, ರೆಡಿ ಆಯಿತು,
ಹೌದು, ಅದು ನೆನೆದಿದ್ರೆ ತಡ ಇಲ್ಲ ಇದು.
ತಡನೇ ಇಲ್ಲ, ಇನ್ಸ್ಟಂಟ್.
ಹ್ಞೂ, ಒಂದು 10-15 ನಿಮಿಷದಲ್ಲಿ ಮುಗಿದೋಗುತ್ತೆ ಇದು.
ಹ್ಞೂ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಉಪವಾಸ ಮಾಡಿದಾಗ ನಮಗೆ ತ್ರಾಣನೇ ಇರಲ್ಲ, ಶಕ್ತಿನೇ ಇರಲ್ಲ.
ಹೌದು. ಹಾಂ ಹೌದು
ಹಾಂ, ಹಾಗೆ ತಕ್ಷಣಕ್ಕೆ ಮಾಡಿಬಿಡ್ಬೋದು ಇದನ್ನೇನು.
ಹೌದು ಹೌದು, ನೆನೆ ಇಟ್ಕೊಂಡಿದ್ರೆ ತಕ್ಷಣ ಮಾಡ್ಕೋಬೋದು.
ಹಾಂ ಹಾಂ,
ಆಗೋಯ್ತು ಇವಾಗ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಹಾಕ್ಬಿಡ್ತೀನಿ. ನಾ ಈ ಹಂತದಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ.
ಓಕೆ,
ಎಲ್ಲ ಚೆನ್ನಾಗಿ ಮುಗುತ್ತೆ ಇಷ್ಟೇ ಉಪ್ಪಿಟ್ಟು.
ಇಷ್ಟೇ ಆಯಿತು.
ಹೌದು,
ಹ್ಞೂ
ಸಬ್ಬಕ್ಕಿ ಕಿಚಡಿ ರೆಡಿ ಆಗಿದೆ.
ಹ್ಞೂ,
ತಿಂದು ಹೆಂಗಿದೆ ಅಂತಂದು ಹೇಳ್ತೀನಿ.
ಆಗ್ಲಮ್ಮ, ತುಂಬ ತುಂಬ ಧನ್ಯವಾದಗಳು.
ಹ್ಞೂನಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ಅಮ್ಮ ಎಷ್ಟು ಸರಳವಾಗಿ ಎಷ್ಟು ಥಟ್ಟಂತ ಈ ಸಬ್ಬಕ್ಕಿ ಉಪ್ಪಿಟ್ಟು ಅಥವಾ ಸಾಬುದಾನಿ ಕಿಚಡಿಯನ್ನು ಮಾಡಿ ತೋರಿಸಿದ್ರು ಅಂತ. ತಮ್ಮೆಲ್ಲರಿಗೂ ತಿಳಿದಿರುವಂತೆ ಈ ಸಬ್ಬಕ್ಕಿ ಅಥವಾ ಈ ಸಾಬುದಾನವನ್ನು ಮರಗೆಣಸಿನಿಂದ ಮಾಡಲಾಗುತ್ತೆ. ಹಾಗಾಗಿ ಅದು ತನ್ನದೇ ಆದಂತಹ ಆರೋಗ್ಯಕರ ಅಂಶಗಳನ್ನು ಒಳಗೊಂಡಿರುತ್ತೆ. ಬನ್ನಿ ಈಗ ತಡ ಮಾಡ್ದೇನೆ ಈ ಸಬ್ಬಕ್ಕಿ ಉಪ್ಪಿಟ್ಟಿನ ರುಚಿಯನ್ನು ನೋಡೋಣ.
ಬಾಯಿಗೆ ಇಡ್ತಿದ್ದ ಹಾಗೇನೆ ಆ ಸಬ್ಬಕ್ಕಿ ಸ್ಪಾಂಜ್ ಥರ ಹದವಾಗಿ ಬೆಂದಿರೋದು ನಮಗೆ ಗೊತ್ತಾಗ್ತಾ ಇದೆ. ಮತ್ತು ಅದಕ್ಕೆ ಈ ಹುರ್ಗಡ್ಲೆ ಹಿಟ್ಟಿನ ಕೋಟಿಂಗ್ ಏನು ಸಿಕ್ಕಿದೆಯೋ ಅದು ಅದರ ರುಚಿಯನ್ನು ಇನ್ನೂ ಹೆಚ್ಚಿಸ್ತಾ ಇದೆ. ಹಾಗೆಯೇ ಅಲ್ಲೊಂದಿಲ್ಲೊಂದು ಈ ಶೇಂಗಾದ ತುಣುಕುಗಳು ಸಿಕ್ಕಾಗ ಈ ಸಬ್ಬಕ್ಕಿ ಉಪ್ಪಿಟ್ಟಿನ ರುಚಿ ಇನ್ನೂ ಹೆಚ್ಚಾಗುತ್ತೆ. ಹಾಗೆಯೇ ಇವರು ಏನು ನಿಂಬೆ ಹುಳಿಯನ್ನು ಹಿಂಡಿದರೋ ಅದು ಕೂಡ ಒಂದು ಅದ್ಭುತವಾದ ರುಚಿಯನ್ನು ಕೊಡ್ತಾ ಇದೆ. ಎಲ್ಲ ಪರ್ಫೆಕ್ಟ್ ಆಗಿದೆ. ಈರುಳ್ಳಿಯನ್ನು ಏನು ಇವರು ಸರಿಯಾದ ಹದಕ್ಕೆ ಬೇಯಿಸ್ಕೊಂಡಿದ್ದಾರೋ ಅದು ಮಧ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ಈರುಳ್ಳಿ ಸಿಕ್ಕಾಗ ಚೆನ್ನಾಗಿ ಕ್ರಂಚಿಯಾಗಿ ನಮಗೆ ಬಾಯಿಗೆ ಸಿಗ್ತಾ ಇದೆ. ತುಂಬ ರುಚಿ ಅನ್ನಿಸ್ತಾ ಇದೆ. ಇಂತಹ ಒಂದು ರುಚಿಯಾದ ಸಬ್ಬಕ್ಕಿ ಉಪ್ಪಿಟ್ಟು ಉಪವಾಸದ ದಿನಗಳಲ್ಲಿ ನಮ್ಮ ಜೊತೆ ಇದ್ದುಬಿಟ್ರೆ ಸ್ವಲ್ಪ ಇದನ್ನು ಸ್ವೀಕರಿಸಿ ನಾವು ಗಂಟೆಗಳವರೆಗೂ ಸಮಾಧಾನದಿಂದ ಉಪವಾಸವನ್ನು ಮಾಡಬಹುದು ಅಂತ ಹೇಳ್ತಾ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ವಿಶಿಷ್ಟ ರುಚಿ ವಾಹಿನಿಯ ಕಡೆಯಿಂದ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ದಯವಿಟ್ಟು ನಮ್ಮ ವಾಹಿನಿಯನ್ನು ಇನ್ನೂ ಕೂಡ ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾರಣ, ನಮ್ಮ ವಾಹಿನಿಯ ಮುಖೇನ ನಾವು ಇದೇ ರೀತಿಯ ಪಾರಂಪರಿಕ ಶೈಲಿಯ ಖಾದ್ಯಗಳನ್ನು ನಿರಂತರವಾಗಿ ಪರಿಚಯಿಸ್ತಾ ಹೋಗ್ತೇವೆ. ಧನ್ಯವಾದಗಳು, ನಮಸ್ಕಾರ.